ಏಕೆಂದರೆ ಗುರು ಪುಸ್ತಕದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಬಾಗುರು ಪ್ರವಾಸಕ್ಕೆ ಹೋಗೋಣ, ಆ ಟೈಟ್ಲೇ ಭಾಳ ಚೆನ್ನಾಗಿದೆ. ಆ ಟೈಟ್ಲೇನೆ ನಮಗೆ ಏನೋ ಒಂಥರ ಪ್ರವಾಸಕ್ಕೆ ಹೋಗಬೇಕು ಅಂತ ಅನಿಸುತ್ತೆ. ಇದು 18 ಪ್ರವಾಸ ಕಥೆಗಳಿರ್ತಕ್ಕಂತಹ ಒಂದು ಕೃತಿ. ಪ್ರವಾಸ ಕಥೆಗಳಿವೆ. ನೇರವಾಗಿ ಸಬ್ಜೆಕ್ಟ್ಗೆ ಬರ್ತಾಯಿದ್ದೀನಿ. ಅದರಲ್ಲಿ 11 ಕಥೆಗಳು ಕರ್ನಾಟಕದ ಒಳಗಡೆ, ಅಂದರೆ ಶೃಂಗೇರಿ ಆಗ್ಬೋದು ಅಥವಾ ಕುಕ್ಕೆ ಸುಬ್ರಹ್ಮಣ್ಯ ಆಗ್ಬೋದು ಅಥವಾ ಅವ್ರು ಹೇಳ್ದಂಗೆ ಕೆಮ್ಮಣ್ಣು ಗುಂಡಿ ಆಗ್ಬೋದು. ಸೊ ಇದಿದೆ. ಆಮೇಲೆ ಇನ್ನೊಂದು 5 ಕಥೆಗಳು ಅಥವಾ 6 ಕಥೆಗಳು ಹೊರ ರಾಜ್ಯದ್ದು, ಅಂದರೆ ತಮಿಳುನಾಡು, ಭೋಪಾಲು, ಅರುಣಾಚಲ, ಹೀಗೆ. ಒಂದು ಮಾತ್ರ ವಿದೇಶದ್ದು, ಈಜಿಪ್ಟ್ದು. ಇಷ್ಟು ಕಥೆಗಳನ್ನು ಅವರು ನಮಗೆ ಸಂಕಲಿಸಿಕೊಟ್ಟಿದ್ದಾರೆ. ಈಗಾಗಲೇ ವೇದಿಕೆ ಮೇಲೆ ಬಂದಂತೆ ಅವರು ಬರವಣಿಗೆ ಕ್ಷೇತ್ರಕ್ಕೆ ಹೊಸಬರು. ಎಲ್ಲರೂ ಹೇಳಿದ್ರು ಇದು ಪ್ರಥಮ ಪ್ರಸವ, ಟ್ವಿನ್ಸು, ಎರಡು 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 ಒಟ್ಟಿಗೆ ಕೊಟ್ಟಿದ್ದಾರೆ ಅಂದರೆ ಇದು ನಿಜವಾಗಲೂ ಆಶ್ಚರ್ಯ. ಯಾಕಂದರೆ ಪ್ರಪ್ರಥಮ ಬಾರಿಗೆ ಒಬ್ಬ ಲೇಖಕ ಈ ಥರ ಎರಡು ಕೊಡುವಂಥದ್ದು ಸಾಧ್ಯವೇ ಇಲ್ಲ. ಅದನ್ನು ಗುರು ಸಾಧ್ಯ ಮಾಡಿ ತೋರಿಸಿದ್ದಾರೆ ಅಂದರೆ. ಆದರೆ ಈ ಬ್ರಹ್ಮಚಾರಿಗಳೇ ಟ್ವಿನ್ಸ್ ಕೊಡೋಕ್ಕೆ ಶುರುವಾಗ್ಬಿಟ್ರೆ ಭಾರತದ ಗತಿ ಏನು ಅಂತ ನನಗೆ ಭಯನೂ ಇದೆ. ಮೊದಲನೇ ಕಥೆನೇ ಅದರಲ್ಲಿ ಕೆಮ್ಮಣ್ಣು ಗುಂಡಿ ಅಂತ. ಕೆಮ್ಮಣ್ಣು ಗುಂಡಿಯಲ್ಲಿ ಆ ಓಪನಿಂಗೇ ಹೆಂಗಿದೆ ಅಂದರೆ, ಕೆಮ್ಮಣ್ಣು ಗುಂಡಿ ಅಂತಕ್ಕಂಥದ್ದು ಒಂದು ಪ್ರವಾಸ ತಾಣ, ಅದು ಭಾಳ ಫೇಮಸ್ ಆಗಿತ್ತು ಆ ಕಾಲದಲ್ಲಿ, ಈಗಲೂ ಅಷ್ಟೇ. ಇವರಲ್ಲಿ ಹೊರಡ್ತೀನಿ ಅಂತಂದಾಗ ಆ ಪುಸ್ತಕದಲ್ಲೇ ಇದೆ ಮೊದಲ ಸೆಂಟೆನ್ಸು, ಅಯ್ಯೋ ಕೆಮ್ಮಣ್ಣು ಗುಂಡಿಗ ನೀನಾ ಯಾಕೆ ಹೋಗ್ತೀಯಾ ಮನೆಯವ್ರು ಕೇಳಿದ್ರು, ಫ್ರೆಂಡ್ಸ್ ಕೇಳಿದ್ರು, ಏನು ಉದ್ದೇಶ, ಯಾತಕ್ಕಲ್ಲಿ ಹೋಗೋದು ಅಂತ. ಏಕೆಂದರೆ ಅಲ್ಲಿ ಹೋದವರೆಲ್ಲ ನವದಂಪತಿಗಳು ಮಧುಚಂದ್ರಕ್ಕೆ ಹೋಗೋದು, ಇವರು ಯಾಕೆ ಹೋಗ್ತಾ ಇದ್ದಾರೆ ಅಂತಕ್ಕಂಥದ್ದು ಅದರಲ್ಲಿ ಮೊದಲ ಪುಟದಲ್ಲೇ ಇದೆ ನಾ ಹೇಳ್ತಾ ಇರ್ತಕ್ಕಂಥ ವಿಷಯ ಅದು. ಆಮೇಲೆ ಜೊತೆಗೆ ನವದಂಪತಿಗಳು ಅಲ್ಲಿಗೆ ಹೋಗಿ ಬಂದರೆ ಒಳ್ಳೆಯದಾಗುತ್ತೆ ಅಂತಕ್ಕಂಥ ಪ್ರತೀತಿ ಇದು. ಅಂದರೆ ಸಾಮಾನ್ಯವಾಗಿ ಹನಿಮೂನ್ಗಳು ಅಂತ ನಾವು ಏನು ಕರಿತೀವಿ, ಅದು ಕೆಮ್ಮಣ್ಣುಗುಂಡಿಗೆ ಪ್ರಶಸ್ತವಾದ ಒಂದು ಜಾಗ, ಚೆನ್ನಾಗಿದೆ ಜಾಗ, ರೂಮ್ಸು ರೀಸನಬಲ್ ರೇಟು ಹಾಗೆಲ್ಲ ಇತ್ತು. ಇದೆಲ್ಲ ಹೇಳ್ತಾ ಇದ್ದಾಗ ನಾನು ಪ್ರಥಮವಾಗಿ ಹೋಗಿದ್ದು ಅಲ್ಲೇ ಅಂತ ನಿಮ್ಮ ಸಮ್ಮುಖದಲ್ಲಿ ನೆನಪು ಮಾಡ್ಕೋತಾ ಇದ್ದೀನಿ. ಗುರು ಹೋದರು ಅಲ್ಲಿಗೆ. ಇಲ್ಲ, ನಾನು ಫ್ರೆಂಡ್ಸ್ ಜೊತೆಲಿ ಹೋಗ್ತೀನಿ, ಅಲ್ಲಿ ಬರ್ಡ್ ವಾಚಿಂಗ್ ಇದೆ, ಮೌಂಟೇನಿಯರಿಂಗ್ ಇದೆ, ಇನ್ನೊಂದಿದೆ, ಟ್ರೆಕ್ಕಿಂಗ್ ಇದೆ ಅಂತೆಲ್ಲ ಹೇಳಿದ್ರು. 4 ಜನ ಫ್ರೆಂಡ್ಸ್ ಜೊತೆ ಹೋದರು. ಅದು ಮೊದಲನೇ ಲೇಖನ ಆಗುತ್ತೆ. ಸೊ ಅಲ್ಲಿಂದ ಶುರು ಮಾಡಿದ ಇವರು ಬೇರೆ ಬೇರೆ ರೀತಿಯಲ್ಲಿ ತಮ್ಮ ಪ್ರವಾಸದ ಅನುಭವಗಳನ್ನು ಹೇಳ್ತಾ ಹೋಗ್ತಾರೆ. ಕೆಲವು ಅನುಭವಗಳಂತೂ ಭಾಳ ರೋಚಕವಾಗಿದೆ. ಯಾಕೆಂದರೆ ಇವರು ಹರಿದ್ವಾರಕ್ಕೆ ಹೋದಾಗ ಪ್ರವಾಸಕ್ಕೆ ಇಲ್ಲಿಂದನೇ ಹೇಳಿದ್ದಾರೆ, ಅಲ್ಲಿ ನಾರ್ತ್ ಇಂಡಿಯಾದಲ್ಲಿ ಎಲ್ಲಕ್ಕೂ ಬೆಳ್ಳುಳ್ಳಿ ಎಲ್ಲ ಹಾಕ್ಬಿಡ್ತಾರಲ್ಲ, ಒಂದು ಐಟಮಿಗೆ ಮಾತ್ರ ಬೆಳ್ಳುಳ್ಳಿ ಹಾಕಲೇಬಾರ್ದು ಅಂತ ಫೋನ್ ಮಾಡಿ ಎಲ್ಲ ಹೇಳಿದ್ದಾರೆ. ಇವರು 5-6 ಜನ ಫ್ರೆಂಡ್ಸು, ಅದು ಫೋಟೋಗ್ರಫಿ ಕ್ಯಾಂಪು, ಅಲ್ಲಿಗೆ ಹೋಗ್ತಾರೆ. ಅಲ್ಲಿ ಹೋದಾಗ ತುಂಬ ಹಸಿವಾಗಿರುತ್ತೆ. ಅಲ್ಲಿ ಆ ಜಾಗಕ್ಕೆ ಹೋದಾಗ ವಸತಿ ಪ್ರದೇಶಕ್ಕೆ ಹೋಗಿ ಊಟದ ವಿಷಯ ಬಂದಾಗ ಆತ ಬಂದು ಕೇಳ್ತಾನೆ, ನಿಮ್ಮಲ್ಲಿ ಯಾರೋ ಒಬ್ಬರು ಬೆಳ್ಳುಳ್ಳಿ ಹಾಕಬಾರ್ದು ಅಂತ ಹೇಳಿದ್ರಂತ ಒಂದು ಐಟಮ್ಗೆ, ಯಾರು ಅಂತ. ಶಾಸ್ತ್ರಿಗಳು ನಾನು ಅಂತಾರೆ. ತಗೊಳ್ಳಿ ಸರ್, ನಿಮಗೆ ಇದು ಬೆಳ್ಳುಳ್ಳಿ ಹಾಕದೆ ಮಾಡಿದ್ದೀನಿ ಅಂತ ಒಂದು ಪಾತ್ರೆಯಲ್ಲಿ ತೋರಿಸ್ತಾರೆ. ಏನದು ಅಂದರೆ ಕೋಳಿ ಪಲ್ಯ ಅಂತಾರೆ, ಚಿಕನ್ ಮಸಾಲ. ಅದೊಂದಕ್ಕೆ ಹಾಕಿಲ್ಲ ಅವರು. ಎದ್ದೋ ಬಿದ್ದೋ ಅಂತ ಆಚೆ ಕಡೆ ಬಂದು 4 ಬಾಳೆಹಣ್ಣುಗಳನ್ನ ಸಿಪ್ಪೆ ಸಮೇತ ತಿಂದು, ಹರಿದ್ವಾರದಲ್ಲಿ ಹರಿತಕ್ಕಂಥ ಫ್ರೆಶ್ ಗಂಗೆ ನೀರು ಮಾತ್ರ ಬ್ಯೂಟಿಫುಲ್ ಸರ್. ಅದು ನೀವು ತುಂಬ್ಕೊಂಬನ್ನಿ, ಭಾಳ ಫ್ರೆಶ್ಶು ವರ್ಜಿನ್ ವಾಟರ್ ಸಿಗೋದು ಅಲ್ಲೇ ಹರಿದ್ವಾರದಲ್ಲಿ. ಅದನ್ನು ಪಾಪ ಕುಡಿದು ಮಲ್ಕೊಂಡವರು ಅವರು. ಅದಕ್ಕೆ ಹೇಳೋದು ದೇಶ ಸುತ್ತು ಕೋಶ ಓದು ಅಂತ ಹೇಳೋದೇ ಅದಕ್ಕೆ ಅಲ್ವೇ. ಇಂಥ ಅನುಭವಗಳು. ಇದು ನನಗೆ ಇನ್ನೊಂದು ಪ್ರವಾಸ ಕಥನ ಗೊರೂರದು ನೆನಪಾಗ್ತಾ ಇದೆ. ಗೊರೂರು ರಾಮಸ್ವಾಮಿ ಅಯ್ಯಂಗಾರವರು 1977ರಲ್ಲಿ ಅಮೇರಿಕದಲ್ಲಿ ಗೊರೂರು ಅಲ್ಲಿ ಹೋಗ್ತಾರೆ ಅವರು. 78ರಲ್ಲಿ ಅದಕ್ಕೆ ಸೆಂಟ್ರಲ್ ಅಕಾಡೆಮಿ ಅವಾರ್ಡು ಬರುತ್ತೆ ಆ ಕೃತಿಗೆ, ಅದ್ಭುತವಾದ ಕೃತಿ. ಅದರಲ್ಲಿ ಫ್ಲೈಟಲ್ಲಿ ಇವ್ರು ಹೋಗ್ತಾರೆ, 75 ವರ್ಷ ಅವ್ರಿಗೆ ಆಗ, ಜೊತೆಗೆ ಹೆಂಡತಿ ಗೊರೂರು. ಅಲ್ಲಿ ಎಲ್ಲರಿಗೂ ಆ ಕಾಲದಲ್ಲಿ 75 ಅಂದರೆ ಭಾಳ ಹಿಂದಿನ ಕಥೆಗಳನ್ನ ಹೇಳ್ತಾ ಇರೋದು. ಎಲ್ಲರೂ ಇದು ತಗೊಳ್ಳಿ ಅಂಥೇಳಿ ನಾನ್ ವೆಜ್ ಐಟಮ್ಸ್ನ ಹೆಸ್ರೇಳಿ ಹೆಸ್ರೇಳಿ ಆ ಏರ್ ಹೋಸ್ಟೆಸ್ ಕೊಡ್ತಾ ಬರ್ತಾಳೆ. ಇವ್ರು ಗಾಬರಿ ಆಗ್ಬಿಡುತ್ತೆ. ಪ್ರತಿಯೊಬ್ಬರಿಗೂ ನಾನ್ ವೆಜ್ ಐಟಮು ಎಗ್ ಇದಲ್ವಾ ನೀವು ಕೇಳಿದ್ದು, ಫಿಶ್ ಅಲ್ವಾ ಕೇಳಿದ್ದು, ಎಲ್ಲ. ಆಗ ಇವರು ಗೊರೂರು ಕರೆದುಬಿಟ್ಟು ಕಮ್ here madam ಅಂದ್ಬಿಟ್ಟು, do you have anything to eat other than fish, egg and meat ಅಂತ ಕೇಳ್ತಾರೆ. ನಿಮ್ಮಲ್ಲಿ ಫಿಶ್ಶು, ಎಗ್ಗು, ಮೀಟು ಬಿಟ್ಟು ತಿನ್ನಲಿಕ್ಕೆ ಏನಾದರೂ ಉಂಟಾ ಅಂತ ಕೇಳಿದಾಗ air hostess yes sir we do have ಅಂತಾರೆ. ಹೇಳಿಬಿಟ್ಟು ಮುಂದುವರಿಸ್ತಾಳೆ, we have pork, mutton and bacon ಅಂತಾಳೆ. ಇವಳು ಮಟನ್ ಅಂದರೆ ಎಲ್ಲ ಸೇರ್ಕೊಂಡ್ಬಿಟ್ಟಿವಿ, ಈ ಮೀಟ್ ಅಂದರೆ ಎಲ್ಲ ಸೇರ್ಕೊಳ್ಳುತ್ತೆ ಅಂತ ಇವರು ಅನ್ಕೊಂಡಿದ್ರು. ಅದು ಹಂಗಲ್ಲ. ಅದು ವಿದೇಶಕ್ಕೆ ಹೋದಾಗ, ನಾನು ಹಾಲಿವುಡ್ಗೆ ಹೋಗಿದ್ದಾಗಂತೂ ಏನೂ ಸಿಗಲ್ಲ ನಿಮಗೆ ಅಲ್ಲಿ, ಫ್ರೆಂಚ್ ಫ್ರೈಸ್ ಒಂದು ಬಿಟ್ಟರೆ ಇನ್ನೇನೂ ಇಲ್ಲ. ಅದನ್ನು ಕೂಡ ಬೇರೆ ಯಾವುದೋ ಕೊಬ್ಬಲ್ಲಿ ಬೇಯಿಸಿರ್ತಾನೆ. ಹೀಗಾಗಿ ಅಂಥದ್ದೆಲ್ಲ ಅನುಭವಗಳಾಗುತ್ತೆ, ಅದನ್ನು ಹಂಚ್ಕೋತಾ ಇದ್ದೀನಿ. ಈ ಕೆಮ್ಮಣ್ಣುಗುಂಡಿದಾಯಿತು. ಹಿಮವದ್ ಗೋಪಾಲಸ್ವಾಮಿ ಬೆಟ್ಟದ್ದು ಅಂತ ಆಗಲೇ ಪ್ರಸ್ತಾಪ ಬಂತು. ಅದರದ್ದೊಂದು ಭಾಳ ಚೆನ್ನಾಗಿದೆ, ಅಲ್ಲಿಗೆ ಹೋಗ್ತಾರೆ. ಯಾಕೆ ಅಲ್ಲಿ ಬಂಡೀಪುರ ಅಂತ ಅಲ್ಲೇ ಬರೋದು. ಆ ಬಂಡೀಪುರದಲ್ಲಿ ಸಫಾರಿ ಎಲ್ಲ ಇದೆ. ಹಿಮವದ್ ಗೋಪಾಲಸ್ವಾಮಿ ನೋಡೋಕ್ಕಿಂತ ಹೆಚ್ಚಾಗಿ ಇವರು ಸುಂದರಿ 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 ಅಂತ ಸುಂದರಿ ಬಗ್ಗೆ ಧ್ಯಾನ ಮಾಡ್ತಾಯಿದ್ರು. ಇದಕ್ಕೆ ಕರ್ಕೊಂಡು ಹೋಗ್ತಾನಲ್ಲ ಸಫಾರಿ ಕರ್ಕೊಂಡು ಹೋಗ್ರಿ, ಸುಂದರಿ ತೋರಿಸ್ತೀನಿ ಸರ್ ಅಂದರು. ಆಮೇಲೆ ಅಲ್ಲಿ ಸಫಾರಿಗೆ ಹೋದಾಗ ಅಲ್ಲಿ ಸುಂದರಿ ಅಲ್ಲಿ ಇತ್ತು. ಅದೊಂದು ಹುಲಿ, ಹೆಣ್ಣು ಹುಲಿ. ಅದು ಆಗ್ತಾನೆ ಜಿಂಕೆಯನ್ನು ತಿಂದು ಉಳಿದಿದ್ದೆಲ್ಲ ಒಂದು ಕಾಲು ಭಾಗ ತಿಂದು ಮುಕ್ಕಾಲು ಭಾಗ ಹಾಗೆ ಇಟ್ಟು ಸುಮ್ಮನೆ ವಿಶ್ರಾಂತಿ ತಗೋತಾ ಇತ್ತು. ಅದು ಪುಸ್ತಕದಲ್ಲಿದೆ ವಿಷಯ. ಇವ್ರ ಕಡೆ ನೋಡ್ತು ಅದು. ಇವ್ರು ಫೋಟೋ ತೊಗೊಂಡ್ರು, ಆ ಫೋಟೋ ಹಾಕಿದ್ದಾರೆ ಅವ್ರಿಗೆ. ಹೀಗಾಗಿ ಇವರಿಗೆ ಯಾವ ಸುಂದರಿ ಇಷ್ಟ ಅಂತ ನಿಮ್ಗೆ ಇಷ್ಟ ಆಗಿದೆ, ನಿಮ್ಗೆ ಗೊತ್ತಾಗಿದೆ ಈಗಾಗಲೇ. ಅದ್ರ ಫೋಟೋ ಎಲ್ಲ ತೆಕ್ಕೊಂಡ್ರು. ಅಲ್ಲೊಂದು ಕೆಲವು ಅಪರೂಪದ ವಿಷಯಗಳು ಹೇಳ್ತಾರೆ. ಅದು ಜಿಂಕೆಯನ್ನು ಸ್ವಲ್ಪ ಭಾಗ ತಿಂದು ಇನ್ನೊಂದು 3-4 ದಿನಕ್ಕೆ ಅದೇ ಜಿಂಕೆಯನ್ನು ಇಟ್ಕೊಳ್ಳುತ್ತಂತೆ ಅದು. ಇದು ಹೊಸ ವಿಷಯ ಅವರು ಕಲೆಕ್ಟ್ ಮಾಡಿರ್ತಕ್ಕಂಥದ್ದು. ಹೌದು ಅಂತ ನನಗೆ ಆಮೇಲೆ ಅನ್ನಿಸ್ತು. ಅನ್ನೆಸರಿಯಾಗಿ ನೆಕ್ಸ್ಟ್ ಡೇ ಇನ್ನೊಂದು ಜಿಂಕೆಯನ್ನು ಕೊಲ್ಲಲ್ಲ ಅದು. ಎಂಥ ಪ್ರಾಣಿಗಳಲ್ಲೂ ಕೂಡ ಎಂಥ ಚೇಸ್ಟಿಟಿ ಇದೆ, ಎಂಥ ಒಂದು ಒಳ್ಳೆಯ ಗುಣ ಇದೆ ಅಂತ ನಾವು ಯೋಚನೆ ಮಾಡಬೇಕು. ಸೊ ಇದನ್ನು ಸುಂದರಿ ನೋಡಿದ್ದು ಒಂದು ಕಥನವಾಗಿ ಕೊಟ್ಟಿದ್ದಾರೆ. ನೆಕ್ಸ್ಟು ಪ್ರತಿಯೊಂದು ಸೆಗ್ಮೆಂಟಿಂದ ಎರಡೆರಡು ಮಾತ್ರ ಹೇಳ್ತಾ ಇದ್ದೀನಿ. ಅರುಣಾಚಲ ಪ್ರದೇಶ. ಅರುಣಾಚಲದಲ್ಲಿ ಈಗಲ್ ನೆಸ್ಟ್ ಅಂತ ಒಂದಿದೆ. ಅದು ಅದ್ಭುತವಾದ ಜಾಗ ಅದು. ಈ ಈಗಲ್ ನೆಸ್ಟ್ ಅಂತ ಮುಂಚೆ 300ಕ್ಕಿಂತ ಹೆಚ್ಚು ಜಾತಿಯ ಪಕ್ಷಿಗಳು ಸಿಗ್ತಕ್ಕಂಥ ಜಾಗ. ಎಲ್ಲರೂ ಹೋಗ್ತಾರೆ ನೋಡೋಕ್ಕೆ. ಅವರು ಒಪ್ಪಿಕೊಂಡು ಹಾಗೆ ಪ್ರವಾಸಿ ತಾಣವನ್ನಾಗಿ ಮಾಡ್ತಾರೆ, ಪಕ್ಷಿಗಳನ್ನೆಲ್ಲ ಕಾಪಾಡ್ತಾರೆ. 300-350 ಜಾತಿಯ ಅಪರೂಪದ ಪಕ್ಷಿಗಳಿವೆ. ಅಲ್ಲಿಗೆ ಇವರು ಹೋಗಿದ್ದು ಒಂದು ಬಹಳ ಒಳ್ಳೆಯ ಅನುಭವಗಳನ್ನು ಅಲ್ಲವರು ಹೇಳ್ತಾರೆ. ಅದು ಗೌಹಾತಿ ಹತ್ರ, ಅಲ್ಲಿಂದ ಹೋಗಬೇಕು, ಒಂದು 7-8 ಗಂಟೆ ಪ್ರಯಾಣ. ಅಲ್ಲಿ ಒಬ್ಬ ಡ್ರೈವರ್ ಸಿಗ್ತಾರೆ, ಕನ್ನಡದ ದತ್ತುಪುತ್ರ ಭೋಗಾರಾಮ್ ಅಂತ. ಇದು ಭಾಳ ಚೆನ್ನಾಗಿದೆ. ಕನ್ನಡದವರು ಇವ್ರು ಫೋನ್ ಮಾಡಿದಾಗ ಬೆಂಗಳೂರಿಂದ ಬಂದಿದ್ದಾರೆ ಅಂತ ಆಸೆ ಪಟ್ಕೊಂಡು ಓಡಿ ಬರ್ತಾನೆ ಭೋಗಾರಾಮ್ ಅಂತ. ಯಾಕೆಂದರೆ ಇಲ್ಲಿನವನು, ಅಲ್ಲಿದಾನವನು, ಕನ್ನಡಿಗರು ಅಂತ ಹೇಳಿ ಕನ್ನಡದಲ್ಲೇ ಮಾತಾಡಿಸ್ತಾನೆ, ಎಲ್ಲ ಕಡೆ ತೋರಿಸ್ತಾನೆ, ಜಾಗಗಳು ತೋರಿಸ್ತಾನೆ. ಆ ಈಗಲ್ ನೆಸ್ಟ್ ಕಳ್ಸೋಕ್ಕೂ ಇವ್ನು ಪ್ರಯತ್ನ ಮಾಡ್ತಾನೆ. ವಾಪಸ್ ಬಂದ ಮೇಲೆ ಕೂಡ ಕರ್ಕೊಂಬರ್ತಾನೆ. ಅವನು ಎಷ್ಟು ಇದಾಗ್ಬಿಡ್ತಾರೆ ಅವರಿಬ್ಬರು ಅಂದರೆ, ಡ್ರೈವರು ಮತ್ತು ಈ ಗುಂಪಿನವರು ಅಂದರೆ, ಆ ಭಾಷೆ ಅಂತಕ್ಕಂಥದ್ದು ನಮ್ಮನ್ನು ಹೆಂಗೆ ಬೆಸೆಯುತ್ತೆ ಅನ್ನೋಕ್ಕೆ ಅದ್ಭುತವಾದ ಒಂದು ಎಕ್ಸಾಂಪಲ್ನಲ್ಲಿ ಕೊಡ್ತಾರೆ. ಕನ್ನಡದ ಭಾಷೆಗಿರ್ತಕ್ಕಂಥ ತಾಕತ್ನಲ್ಲಿ ತೋರಿಸಿದ್ದಾರೆ. ನೀವು ನನಗೆ ಕಡಿಮೆನೇ ಕೊಡಿ ದುಡ್ಡು, ಜಾಸ್ತಿ ಕೊಡಬೇಡಿ. ಅಷ್ಟೇ ಅಲ್ಲ, ನೀವು ನೆಕ್ಸ್ಟ್ ಟೈಮ್ ಬಂದಾಗ ನೀವು ಹೋಟ್ಲಲ್ಲಿ ಇಳ್ಕೋಬೇಡಿ ಸರ್. ಡ್ರೈವರ್ ಹೇಳ್ತಾನೆ ಗುವಾಹತಿಯವನು, ನೀವು ನಮ್ಮ ಮನೆಗೆ ಬನ್ನಿ, ನಾನು ನಮ್ಮ ತಾಯಿ ಇಬ್ಬರೇ ಇದ್ದೀವಿ, ಆದ್ದರಿಂದ ನೀವು ನಮ್ಮ ಮನೇಲಿ ಉಳ್ಕೊಳ್ಳಿ ಅಂತ ಹೇಳ್ತಾನೆ. ಸೊ ಈ ತರಹ ಒಂದು ಭಾಷೆ ಬೆಸೆಯುತ್ತೆ ಅನ್ನೋದನ್ನು ಅವ್ರು ಹೇಳ್ತಾರೆ. ಅಂದರೆ.